Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ. ಫ್ರೆಂಡ್ಸ್, ಈ ವರ್ಷದ ಸುರಿನ ಮಳೆಗೆ ನಮ್ಮ ತೋಟದಲ್ಲಿ ಒಟ್ಟಿಗೆ 6 ಅಡಿಕೆ ಮರ ಹೋಗಿದೆ. ಆ ದೃಶ್ಯ ನಿಮಗೆ ಮುಂದೆ ಹಾಕ್ತೇನೆ ವಿಡಿಯೋದಲ್ಲಿ. ಎಂಥ ಮಳೆ ಅಂದರೆ, ಫಸ್ಟಿಗೆ ಏನೋ ಚಂಡಮಾರುತ ಅಂತ ಹೇಳಿ ಮಳೆ ಬಂತು, ಮತ್ತು ಸೈಕ್ಲೋನು, ಒಟ್ಟಾರೆ ಎರಡೆರಡು ಚಂಡಮಾರುತ ಬಂತು ಮಳೆ. ಒಟ್ಟಾರೆ ಮಳೆ, ಜೋರು ಮಳೆ, ಗಾಳಿ ಅಂದರೆ ಗಾಳಿ, ವಿಪರೀತ ಗಾಳಿ ನಮ್ಮ ಇಲ್ಲಿ ಪುಣಚದಲ್ಲಿ, ನಮ್ಮ ಊರಿನಲ್ಲಿ. ನೋಡಿ ನೀರೆಲ್ಲ ನೋಡಿ ಹೇಗೆ ತುಂಬ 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 ಆಗಿ ಹರಿತಾ ಹೋಗ್ತಾ ಇದೆ. ಕಣಿಯೆಲ್ಲ ಉಜಿರೆ ಕಣಿ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ. ನೋಡಿ ನೀರೆಲ್ಲ. ಮತ್ತು ನೋಡಿ ಅಡಿಕೆ ಮರ ಒಂದು ಇದಾಗಿದೆ ಹೇಗೆ ಅಂದರೆ ನಾನು ತೋರಿಸ್ತೇನೆ ನಿಮಗೆ. ವಿಡಿಯೋ ಪುನಃ ಇನ್ನೊಂದು ಕ್ಲಿಯರಾಗಿ ವಿಡಿಯೋ ಹಾಕ್ತೇನೆ ಮುಂದೆಗೆ. ಈಗೊಂದು ಸೆಲ್ಫಿ ವಿಡಿಯೋ ಮಾಡ್ತೇನೆ ನೋಡಿ. ನೋಡಿ ಯಾವ ರೀತಿ ಅಡಿಕೆ ಮರ ಸಿಗದು ಬಿದ್ದಿದೆ ಅಂದರೆ, ಈಗ ಒಂದು ಬಂತು ಗಾಳಿ, ಗಾಳಿಗೆ ಕೃಷಿಕರಿಗೆ ಸತ್ತರ. ಕೃಷಿಕರು ಈಗಲೇ ಪೆಟ್ಟು ತಿಂದಿದ್ದಾರೆ, ಸುಮಾರು ಪೆಟ್ಟು ತಿಂದಿದೆ. ವಿಪರೀತ ಗಾಳಿ ನೋಡಿ ಹೇಗಾಗಿದೆ ಅಂತ. ಮತ್ತೆ ನೋಡು ಮುಂದೆ ಹೋಗುವ. ನೋಡಿ ಇಲ್ಲಿ ಅಡಿಕೆ ಮರ ಬಿದ್ದದ್ದು, ಅಡಿಕೆ ಮರ ಬಿದ್ದದ್ದು ನೋಡಿ. ಯಾವ ನಮೂನೆ ಗಾಳಿ ಬಂದು ನೋಡಿ ಇಲ್ಲಿ ಅಂಗಳಲ್ಲಿ ನೋಡಿ ಹೆಂಗೆ ಸಿಗುದ್ದು ನೋಡಿ ಅಡಕೆ ಮರ ನೋಡಿ. ಇದು ವಿಪರೀತ ಗಾಳಿಯ ಒಂದು ಪರಿಣಾಮ ನೋಡಿ ಹೆಂಗೆ ಆಯ್ತು ಮರ ಸಿಗದು ಬಿದ್ದಿದ್ದು ಅಡಿಕೆ ಮರ. ಇದು ಇನ್ನೊಂದು ಮರ, ಇನ್ನೊಂದು ಮರದ ಅವಸ್ಥೆ ನೋಡಿ. ಅಬ್ಬೋ ಗಾಳಿಗೆ ಇಡೀ ಯಾವ ನಮೂನೆ ಮರ ಬಿದ್ದಿದುಳೆ ಹೇಗಂತ ಹೋತ್ಲೆ ಇದು ನೋಡಿ, ಬಗ್ಗಿ ಹೀಗೆ ಇದರ ಹಂಗಾಯ್ತು ಇಡೀ ಒಂದು ಮರ, ಎರಡು ಮರ ಹೋತೀಗ ಒಟ್ಟಾರೆ. ಈಗ ಬಂದ ಗಾಳಿಗೆ ಎರಡು ಮರ ಹೋತೀಗ.
ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನಿಸ್ತು? ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ. ಒಟ್ಟಾರೆ ಕೃಷಿಕರ ಜೀವನ ಕಷ್ಟ ಇದೆ. ಕೃಷಿಯಿಂದ ಜೀವನ ಮಾಡ್ಬೋದು, ಮಾಡಲಿಕ್ಕೆ ಆಗೋದೇ ಇಲ್ಲ ಅಂತ ಇಲ್ಲ, ಕಷ್ಟ ಇದೆ. ಪ್ರಾಕೃತಿಕ ವಿಕೋಪಗಳನ್ನು ಸಹಿಸಿಕೊಂಡು ನಾವು ಕೃಷಿಯನ್ನು ಮಾಡಬೇಕಾಗ್ತದೆ. ಹಾಗೆ ನಿಮಗೆ ನಮ್ಮ ತೋಟದ ಪರಿಸ್ಥಿತಿಯನ್ನು ಇವತ್ತು ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ. ನಮಗೆ ಒಬ್ಬರಿಗೆ ಅಲ್ಲ, ಸುಮಾರು ತೋಟ ಇರುವವರಿಗೆ, ಅಡಿಕೆ ತೋಟ ಇರುವವರಿಗೆ, ಕೃಷಿ ಅಡಿಕೆ ತೋಟ ಇರುವವರಿಗೆ ಸಮಸ್ಯೆ ಆಗಿದೆ, ತುಂಬ ಸಮಸ್ಯೆ ಆಗಿದೆ. ಹಾಗೆ ಓಕೆ, ಬಾಯ್. ಆದರೂ ಚಿಲ್ಲಾಗಿರಿ, ಬಿಂದಾಸಾಗಿರಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಹೊಸ ವೀಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ, ಕಾಯ್ತಾ ಇರಿ.